ನಾಯಿ ಕಣ್ಣು, ನರಿ ಕಣ್ಣು, ಪಾಪಿ ಕಣ್ಣು, ಪರದೇಸಿ ಕಣ್ಣು, ಎಲ್ಲರ ಕಣ್ಣು ಥೂ ಥೂ ಥೂ.
ನನ್ನ ಮಕ್ಳಿಗಾಗಿರೋ ದೃಷ್ಟಿ ಎಲ್ಲ ಹೋಗ್ಲಪ್ಪ. ಯಾರ ದೃಷ್ಟಿನೂ ನನ್ನ ಮಕ್ಳ ಮೇಲೆ ಬಿಡಬಾರ್ದು. ತ್ರಿಶೂಲ್ದು ಹೊಸ ಹೋಟೆಲ್ ಶಾಪ್.
ಕಾಫಿ ಟೀ ಕುಡಿಯಕ್ಕಿದೇನ ಅಂಗನವಾಡಿ ಟೀಚರ್ಸ್ ಮೀಟಿಂಗಾ?
Hi, good morning, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೇನೆ. ಇವತ್ತು ಸಾಕಷ್ಟು ಮಾತಾಡೋಣ ಬನ್ನಿ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಬೆಳಿಗ್ಗೆನೇ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನೋಡಿರ್ತೀರ, ದೋಸೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಮತ್ತು ಉದ್ನೋಡೆಗೆ. ಸೊ ಅದು ಪಾರ್ಟ್ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬೆಳಿಗ್ಗೆ ಎದ್ದ ತಕ್ಷಣ ನೋಡ್ತಾ ಇರ್ಬೋದು, ಇದು ಉದ್ದಿನವಡೆಗೆ ರೆಡಿ ಮಾಡ್ಕೊಳ್ತಾ ಇರೋವಂಥದ್ದು. ಸೊ ರೆಸಿಪಿ ಎಲ್ಲ ಕಾಮನಾಗಿ ಎಲ್ಲರಿಗೂ ಗೊತ್ತಲ್ವ, ಹಾಗಾಗಿ ನಾನೇನು ಅಷ್ಟು ಡೀಟೇಲಾಗಿ ಶೇರ್ ಮಾಡ್ತಾಯಿಲ್ಲ. ನಮ್ಮ ಲೈಫಲ್ಲಿ ನಾವು ಹೇಗಿರಬೇಕು ಅಂದರೆ ಸ್ನೇಹಿತರೆ, ಸೊ ಜಾಸ್ತಿ ಯೋಚನೆ ಮಾಡ್ಕೊಂಡು ಕೂರಲೇಬಾರ್ದು. ಲೈಫ್ನ ತುಂಬ ಖುಷಿ ಖುಷಿಯಾಗಿ ತೊಗೊಂಡೋಗೋದನ್ನ ಕಲಿಬೇಕು. ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ನಾನು ತುಂಬ ಸಲ ನೋಡ್ತಾ ಇರ್ತೀನಿ, ಗಮನಿಸ್ತಾ ಇರ್ತೀನಿ, ಅಯ್ಯೋ ನಾನು ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, EMI ಕಟ್ಟಬೇಕು, ತುಂಬ ಕಷ್ಟ ಇದೆ, ಸಿಕ್ಕಾಪಟ್ಟೆ ಕೆಲಸ ಅಂತ ದುಡಿತಾನೆ ಇರ್ತೀವಿ, ನಮ್ಮ ಜೀವನನೇ ಎಷ್ಟು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಕಷ್ಟ ಎಲ್ಲರ ಲೈಫಲ್ಲೂ ಇರುತ್ತೆ, ಕಷ್ಟ ಇಲ್ಲದೇ ಇರೋ ಮನುಷ್ಯನೇ ಇಲ್ಲ. ಸುಖವಾಗಿರೋರು ಅಂತ ಅಂದರೆ ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಾರೆ, ಬಟ್ ಅವ್ರಿಗೂ ನೆಮ್ಮದಿ ಇರೋದಿಲ್ಲ. ಹಣ ಇರ್ಬೋದು ಅಷ್ಟೇ, ನೆಮ್ಮದಿ ಇರೋದಿಲ್ಲ ಅಷ್ಟೇ. ನಾವು ಹೇಗೆ ಅಂತ ಅಂದರೆ, ಆರ್ಥಿಕವಾಗಿ ಕಡಿಮೆ ಇದ್ದರೂ ಮಾನಸಿಕವಾಗಿ ದೈಹಿಕವಾಗಿ ತುಂಬಾ ಸ್ಟ್ರಾಂಗಾಗಿರ್ತೀವಿ. ಸೊ ಹೇಗೆ ಏನು ಬಂದ್ರೂ ಸಹಿಸ್ಕೋಬೇಕು ಅನ್ನೋ ಶಕ್ತಿನ ದೇವ್ರು ನಮ್ಗೆ ಕೊಟ್ಬಿಟ್ಟಿರ್ತಾನೆ ಅಂತಲೇ ಹೇಳ್ಬಹುದು. ಸೊ ಕೊರಗೋದನ್ನ ಬಿಟ್ಬಿಡಿ, ಆದಷ್ಟು ಹ್ಯಾಪಿಯಾಗಿ ತಗೊಳ್ಳಿ ಜೀವನನ.
ಒಂದಲ್ಲ ಒಂದಿನ ನಮ್ಮ ಲೈಫ್ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಭರವಸೆಯಲ್ಲಿ ಮುಂದೆ ಹೋಗ್ತಾಯಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಟಿಫನ್ಗೆ ಅಂತೇಳಿ ಇಡ್ಲಿ ಮತ್ತು ಕಡಲೆಬೀಜ ಚಟ್ನಿ ಉದ್ನೋಡೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಾಗಿತ್ತು. ಸೊ ನನ್ನ ಮಗಳಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಪಾಪು ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾನೆ ಅಂತಲೇ ಹೇಳ್ಬೋದು. ಸೊ ನಾನು ಹೀಗೆ ಏನಾದರೂ ಒಂದು ಡೈಲಿ ವೆರೈಟಿ ವೆರೈಟಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಜಾಸ್ತಿ ಬರ್ಡನ್ ಅಂತ ಅನಿಸಲ್ಲ ನನಗೆ ಕೆಲಸನ, ಖುಷಿಯಾಗಿ ಮಾಡ್ತೀನಿ. ಚೆನ್ನಾಗಿ ಕಾಣಿಸುತ್ತಲ್ವ ಔಟ್ಪುಟ್ಟು, ಫೈನಲಿ ನಾನು ಏನೇ ಮಾಡಿದ್ರು ಔಟ್ಪುಟ್ ಚೆನ್ನಾಗಿ ಆಗುತ್ತೆ ಅಂದರೆ ಕಷ್ಟಪಡಲೇಬೇಕಲ್ವ. ಸೊ ಅದು ಕಷ್ಟ ಅಂತ ಹೇಳಲ್ಲ, ಸ್ವಲ್ಪ ರಿಸ್ಕ್ ಅನಿಸ್ಬೋದು ಅಷ್ಟೇ. ಟೈಮ್ ಮ್ಯಾನೇಜ್ಮೆಂಟ್ ಸ್ವಲ್ಪ ರಿಸ್ಕ್ ಅನಿಸ್ಬೋದು. ಬಟ್ ಕೊನೆಯಲ್ಲಿ ಚೆನ್ನಾಗೆಲ್ಲ ಆದಾಗ, ತುಂಬ ಚೆನ್ನಾಗಿತ್ತು ಇವತ್ತು ನಾಷ್ಟ ಅಂದಾಗ ಮನ್ಸಿಗಾಗೋ ಖುಷಿನೇ ಬೇರೆ. ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರು ಗೃಹಿಣಿಗೂ ಗೊತ್ತಿರುತ್ತೆ. ಈಗಂತೂ ತುಂಬ ಇನ್ಸ್ಟೆಂಟ್ ಪೌಡರು, ಇನ್ಸ್ಟೆಂಟ್ ದೋಸೆ ಹಿಟ್ಟು, ಇನ್ಸ್ಟೆಂಟು ಪಲಾವು, ಇನ್ಸ್ಟೆಂಟು ಪರೋಟ ತುಂಬ ಬಂದ್ಬಿಟ್ಟೈತೆ ಇನ್ಸ್ಟೆಂಟ್ ಅಂತೇಳಿ. ಸೊ ಅದೇನೋ ರಿಸ್ಕೇ ತಗೊಳಕ್ಕಾಗಲ್ಲ. ಸುಮ್ಮನೆ ಹಂಚಿನ ಮೇಲೆ ಹಿಂಗೆ ಹಾಕ್ತಾ ಬೇಯಿಸ್ತಾ ಕೊಡ್ತಾ, ಒಂದು ಪೌಡ್ರು ಮಿಕ್ಸ್ ಮಾಡಿಬಿಟ್ಟಿರ್ತಾರೆ, ಅದು ಎಣ್ಣೆಗೆ ಮಿಕ್ಸ್ ಮಾಡಿಬಿಟ್ಟು ಪುಳಿಯೋಗರೆ ಮಿಕ್ಸ್ ಮಾಡಿ ಕೊಟ್ಟ. ಸೊ ಎಷ್ಟು ಇನ್ಸ್ಟೆಂಟ್ ಅಂತ ಅಂದರೆ ಅದು ಅಡುಗೆ ಬರದೇ ಇರ್ತಾರಲ್ಲ ಅಂಥವ್ರು ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಬಟ್ ಆದರೂ ಏನೇ ಆಗಲಿ ನೀಟಾಗಿ ಎಲ್ಲ ವಸ್ತುಗಳೂ ಎಲ್ಲ ತರಕಾರಿಗಳು ಎಲ್ಲನೂ ಇಟ್ಕೊಂಡು ಅವಾಗಿನ ಫ್ರೆಶ್ ಊಟ ತಿಂದರೆ ಅದಕ್ಕೆ ರುಚಿನೇ ಬೇರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಆದಷ್ಟು ಇನ್ಸ್ಟೆಂಟ್ ಐಟಮ್ಗಳನ್ನ ಕಡಿಮೆ ಮಾಡಿ ಫ್ರೆಶ್ ತರಕಾರಿ ಫ್ರೆಶ್ಶಾಗಿ ಮಾಡಿಕೊಂಡು ಊಟನ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಉದ್ದಿನವಡೆದು ಅಷ್ಟೇ, ಎಲ್ಲ ಇನ್ಸ್ಟೆಂಟೇ ಬಂದ್ಬಿಟ್ಟೈತೆ. ಸೊ ನಾನಂತೂ ಇಲ್ಲಿವರೆಗೂ ದೋಸೆ ಹಿಟ್ಟು ಇನ್ಸ್ಟೆಂಟು ದೋಸೆ ಯಾವತ್ತೂ ತಂದೇ ಇಲ್ಲ ನನ್ನ ಮನೆಗೆ. ನನ್ನ ಮಗಳು ಕೇಳ್ತಾ ಇರ್ತಾಳೆ ಅಡ್ವರ್ಟೈಸ್ಮೆಂಟಲ್ಲೆಲ್ಲ ತೋರಿಸ್ದಾಗ, ಅಮ್ಮ ಈ ಥರ ತಂದು ನಾವೇ ಮನೇಲೇ ಮಾಡ್ಕೊಳ್ಳೋಣ ಅಂತ. ಏನಕ್ಕೆ ಪುಟ್ಟ, ನಾವೇ ಮಾಡ್ತೀವಲ್ಲ, ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇರ್ತೀನಿ. ಈ ಬ್ಯಾಚುಲರ್ಸ್ಗೆ ಮತ್ತು PGಲಿರೋಂಥವ್ರಿಗೆ ಯೂಸ್ ಆಗಬಹುದಷ್ಟೇ. ನಾರ್ಮಲಾಗಿ ನಮ್ಮಂಥವ್ರಿಗೆಲ್ಲ ಅದು ಸೆಟ್ ಆಗಲ್ಲ. ಫ್ರೆಶ್ಶಾಗಿ ನಾವೇ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಬೆಟರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಫೈನಲಿ ನೀವು ನೋಡ್ತಾ ಇರ್ಬೋದು, ಈ ರೀತಿ ಲಂಚ್ ಬಾಕ್ಸ್ ರೆಡಿ ಆಯ್ತು ನನ್ನ ಮಗಳಿಗೆ. ತುಂಬ ಖುಷಿಯಾಗುತ್ತೆ ನನಗಂತೂ. ಈ ಸಲ ಫುಲ್ ಊಟ ಎಲ್ಲ ಖಾಲಿ ಮಾಡ್ಕೊಂಬರ್ತಾಳೆ, ಇಷ್ಟಪಟ್ಟು ಎಲ್ಲನೂ ತಿಂತಾಳೆ, ಯಾವುದನ್ನೂ ವಾಪಸ್ ತರಲ್ಲ. ಏನೋ ಒಂಥರ ಅಮ್ಮಂದಿರಿಗೆ ಖುಷಿ ಅಲ್ವಾ ಮಕ್ಕಳು ಬಾಕ್ಸ್ ಖಾಲಿ ಮಾಡ್ಕೊಂಬಂದರೆ. ಸೊ ಪ್ರತಿಯೊಬ್ರಿಗೂ ಅಷ್ಟೇ, ಈಗ ಸ್ಕೂಲ್ ಶುರುವಾಗಿರುತ್ತೆ, ಲಂಚ್ ಬಾಕ್ಸ್ ಕಟ್ಟಿ ಕಳಿಸ್ತಾ ಇರ್ತೀರ. ಕೆಲವ್ರು ತಿನ್ಕೊಬರ್ತಾರೆ, ಕೆಲವ್ರು ತಿನ್ಕೊಬರಲ್ಲ. ತಿನ್ಕೊಬಂದಾಗ ಆಗೋ ಖುಷಿನೇ ಬೇರೆ. ಬಂದ ತಕ್ಷಣ ಲಂಚ್ ಬಾಕ್ಸ್ ಓಪನ್ ಮಾಡಿ ನೋಡಿದಾಗ ಏನೋ ಒಂಥರ ಮನ್ಸಿಗೆ ಸಮಾಧಾನ ಅನಿಸುತ್ತೆ. ಸೊ ನಾವು ಅಷ್ಟು ಕಷ್ಟಪಟ್ಟು ಬೆಳಿಗ್ಗೆ ಎದ್ದು ಮಾಡಿ ಕಳಿಸಿದ್ರು ಏನೋ ಕೊನೆಯಲ್ಲಿ ಖಾಲಿ ಆಯ್ತದಲ್ಲ, ಸೊ ಅದ್ರೊಳಗೆ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಈಗ ಸ್ಕೂಲಿಗೆ ಹೊರಟರು, ನನ್ನ ಮಗ ಕೂಡ ಹೋಗ್ತಾ ಇದ್ದಾನೆ. ಅವಳನ್ನ ಡ್ರಾಪ್ ಮಾಡಿ ಅವ್ರ ಪಪ್ಪನ ಜೊತೆ ರಿಟರ್ನ್ ಬರ್ತಾನೆ ಅವನು.
ಸೊ ಮೆಟ್ಲು ಇಳ್ಕೊ ಹೋಗ್ತಾಯಿದ್ದೆ, ನನಗೆ ಭಯ ಆಗ್ತಿತ್ತು ಎಲ್ಲಿ ಬಿದ್ದೋಗ್ಬಿಡ್ತಾನೋ ಅಂತೇಳಿ. ಸೊ ನಾನು ಕೆಳಗಡೆ ಹೋದೆ. ಅವ್ರು ಹೋದ್ಮೇಲೆ ಬಂದು ನಾನು ಸ್ವಲ್ಪ ಕಾಫಿ ಗಿಫಿ ಕುಡಿದು ಟಿಫನ್ ನಾನು ರೆಡಿ ಮಾಡಿ ಎಲ್ಲನೂ ಆಯಿತು. ಸೊ ಅವನಿಗೆ ಇವತ್ತು ನಾನು ಸ್ವಲ್ಪ ಆಟ ಸಾಮಾನೆಲ್ಲ ಟಾಯ್ಸ್ ಎಲ್ಲ ಇತ್ತು, ಅದು ಸ್ವಲ್ಪ ಗಲೀಜಾಗಿತ್ತು, ಎತ್ತಿಟ್ಬಿಟ್ಟಿದ್ದೆ. ಎಲ್ಲ ಅಂಡ್ತಾರೆ ಮನೇಲಿ. ಈಗಿರೋ ಕೆಲಸದಲ್ಲಿ ಮಧ್ಯ ಇದು ಒಂದು ಕೆಲ್ಸಕ್ಕೆ ಸೇರಿಕೊಳ್ಳುತ್ತೆ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಬಾಲು ಇಟ್ಟು ಟೆಡಿ ಬೇರು ಈ ಥರ ಕೊಟ್ಟಿದ್ದೆ ಅಷ್ಟೇ. ಇದನ್ನೆಲ್ಲ ಎತ್ತಿಟ್ಬಿಟ್ಟಿದ್ದೆ. ಇನ್ನೂ ಇದೆ, ಇನ್ನೂ ಒಂದು ಅರ್ಧ ಮೂಟೆ ಅಷ್ಟಿದೆ. ಎಲ್ಲ ಎತ್ತಿ ವಾರ್ಡ್ರೋಬಲ್ಲಿ ಇಟ್ಬಿಟ್ಟಿದ್ದೀನಿ ಮೇಲ್ಗಡೆ ಇಕ್ಕದಂಗೆ. ಸೊ ಇದು ನನಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಅವನು, ಮೊಬೈಲ್ ಕೊಡಿ ಅಂತ ಕೇಳ್ತಾ ಇರ್ತಾನೆ. ಅದನ್ನು ತಪ್ಪಿಸ್ಬೇಕು ಅಂತೇಳಿ ಈಗ ಸ್ವಲ್ಪ ಆಟ ಸಾಮಾನು ತೆಗೆದು ಕೊಟ್ಟಿದ್ದೀನಿ, ಎಲ್ಲ ವಾಶ್ ಮಾಡಿ ಕೊಟ್ಟಿದ್ದೀನಿ. ಫುಲ್ ಖುಷಿ ಅವನಿಗೆ ಇವತ್ತು ಮಾತ್ರ ಆಟ ಸಾಮಾನು ನೋಡಿ. ನನಗೆ ಏನೇನೋ ರೆಸಿಪಿ ಎಲ್ಲ ಮಾಡಿಕೊಡ್ತೀನಿ ಅಮ್ಮ ಅಂತೇಳಿ ಮಾಡ್ತಾಯಿದ್ದಾನೆ. ಸೊ ಅವನು ಏನು ಬೇಕು ನಿನಗೆ, ಏನು ಅಡುಗೆ ಬೇಕು ಅಂತ ಕೇಳ್ತಾ ಇದ್ದ. ಚೆನ್ನಾಗಿತ್ತು ಮಕ್ಳು ಈ ಥರ ಆಟ ಆಡೋದೆಲ್ಲ ನೋಡೋದಕ್ಕೆ. ಸೊ ಇನ್ನು ನನ್ನ ಮಗಳು ಬಂದರೆ ಅವಳು ನೋಡಿದ್ರೆ ಇನ್ನೇನು ಇಷ್ಟು ಖುಷಿ ಪಡ್ತಾಳೋ ಗೊತ್ತಿಲ್ಲ. ನಾನು ಅವಳು ತುಂಬ ದಿನದಿಂದ ಕೇಳ್ತಾ ಇದ್ದೆ, ನಾನು ಕೊಟ್ಟಿರಲಿಲ್ಲ ಅಷ್ಟೇ.
ಟೀನಾ ಚೆನ್ನಾಗಿದ್ಯಾ? ಕುಡಿಬೋದಾ? ಕುಡಿಲ? ಏನಾಗಲ್ಲ? Wow Appu, super, thank you.
So ಇವಾಗ ಕೆಲಸದ ಪಾರ್ಟು ಸ್ನೇಹಿತರೆ. ಸೊ ಕ್ಲೀನಿಂಗ್ ಇತ್ತು ಸ್ವಲ್ಪ ಇವತ್ತು. ಡೈನಿಂಗ್ ಟೇಬಲೆಲ್ಲ ಧೂಳಾಗ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಧೂಳು ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೆ. ಅದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಧೂಳೆಲ್ಲ ಕುತ್ಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಮತ್ತು ಮಕ್ಳುಗಳು ಅಲ್ಲೇ ಕುತ್ಕೊಂಡು ಆಡ್ತಾ ಇರ್ತಾರೆ, ಹಾಗಾಗಿ ಅವ್ರಿಗೆ ಇನ್ಫೆಕ್ಷನ್ ಆಗ್ತಾ ಇರುತ್ತೆ ಅಂತೇಳಿ ನಾನೇನು ಮಾಡ್ತೀನಿ, ಅಲ್ಲಿದ್ದಲ್ಲೇ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಆಂಟಿ ಕೂಡ ಬಂದಿದ್ದರು, ಅವರು ಮನೆಯೆಲ್ಲ ಒರೆಸ್ಬಿಟ್ಟು ಹೊರಟ್ರು. ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತೇಳಿ. ಬಟ್ ನಾವೆಲ್ಲ ಇಲ್ಲಿ ಕುತ್ಕೊಂಡು ನಾನು ಊಟನೇ ಮಾಡಲ್ಲ. ನನ್ನ ಮಕ್ಕಳು ಏನಾದರೂ ತಿನ್ನೋದಕ್ಕೆ ಕೊಟ್ಟರೆ ಇಲ್ಲಿ ಕುತ್ಕೊಂಡು ತಿಂತಾರೆ, ಅದು ಬಿಟ್ಟರೆ ನಮ್ಮ ಮಾವ ಒಬ್ಬರೇ ಇಲ್ಲಿ ಊಟ ಮಾಡೋದು. ನಾನಂತೂ ಟೀಪಾಯ್ ಮೇಲೆ ಕುತ್ಕೊಂಡು ತಿಂತೀನಿ, ಇಲ್ಲ ನೆಲದ ಮೇಲೆ ಕುತ್ಕೊಂಡು ತಿಂತಿರ್ತೀನಿ. ಸೊ ಈ ರೀತಿ ಇರುತ್ತೆ ದಿನ ಅಂತಲೇ ಹೇಳ್ಬೋದು. ಸೊ ಕಿಚನ್ ಕೆಲಸ ಕೂಡ ಎಲ್ಲನೂ ಕಂಪ್ಲೀಟ್ ಆಯಿತು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ ಅಂತೇಳಿ ತಂದಿದ್ದೀನಿ. ಸೊ ಎಲ್ಲನೂ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡೆಲ್ಲ ರೆಡಿ ಮಾಡಿಕೊಂಡ್ರೆ ಆಮೇಲೆ ಸ್ನಾನ ಮಾಡಿ ದೀಪ ಹಚ್ಚಿ ಪೂಜೆ ಮಾಡ್ಬೋದು ಅಂತೇಳಿ ಇದೊಂದು ಮಿಕ್ಸ್ ಮಾಡ್ಕೊಂಡಿದ್ದೆ. ಅದು ನನ್ನ ಯೂಟ್ಯೂಬ್ ಫ್ರೆಂಡ್ ಒಬ್ಬರು ತೋರಿಸಿದ್ರು, ದೇವ್ರ ಸಾಮಾನು ಕ್ಲೀನ್ ಮಾಡುವಂಥದ್ದು ತುಂಬ ಚೆನ್ನಾಗಿ ತೋರಿಸಿದ್ರು ಅವರು. ವಿಮ್ ಜೆಲ್ಲು ಮತ್ತು ಸಬೀನಾ ಪೌಡರು, ಹುಣ್ಸೆಹಣ್ಣಿನ ರಸ, ಸೊ ಇದನ್ನೆಲ್ಲನೂ ಮಿಕ್ಸ್ ಮಾಡಿ ತಿಕ್ಕಿದ್ರೆ ಬೇಗ ಚೆನ್ನಾಗಿ ನೀಟಾಗಿ ಕೊಳೆ ಎಲ್ಲ ಹೋಗುತ್ತೆ. ಸೊ ನಾನು ಕೂಡ ಅದೇ ಥರ ಮಾಡಿದೆ, ಸಖತ್ತಾಗೆ ವರ್ಕ್ ಆಯ್ತು ನನಗೆ. Thank you so much sister. So ಇವಾಗ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಏನೇ ಕೆಲಸ ಮಾಡ್ತಿದ್ರು ನನ್ನ ಮಗಂದು ಹಿಂಸೆ ಇದ್ದೇ ಇರುತ್ತೆ. ಅವನು ಎತ್ಕೊ ಎತ್ಕೊ ಅಂತ ಹಿಂಸೆ ಕೊಡ್ತಾನೆ. ಚಿಕ್ಕ ಮಗುನೇ ಆ ಥರ ಮಾಡ್ತಿರ್ಲಿಲ್ಲ, ಈಗ ಬುದ್ಧಿ ಬರ್ತಾ ಬರ್ತಾ ಹಠ ಮಾಡೋದು ಜಾಸ್ತಿ ಆಗ್ಬಿಟ್ಟೈತೆ.
ಎತ್ಕೊಳ್ಳಿ ಅಮ್ಮ, ಆಟ ಆಡಿಸಿ ಅಂತ ಇರ್ತಾನೆ. ಇವನಿಷ್ಟು 4 ಇಯರ್ಸ್ ಆಯ್ತಾ ಬಂತು ಇನ್ನು, ಆದರೂ ಕೂಡ ಆಟ ಮಾಡೋದು ಬಿಟ್ಟಿಲ್ಲ. ಇವತ್ತು ವೀಳ್ಯದೆಲೆ ಇರಲಿಲ್ಲ ಅಂತೇಳಿ ಹೂವನ್ನೇ ಹಾಕಿ ಹಾಗೆ ಸಿಂಪಲಾಗಿ ಪೂಜೆನ ಮಾಡ್ತಾಯಿದ್ದೀನಿ. ನನಗೆ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ಆದರೆ ನನ್ನ ಮಗ ಹಿಂಸೆ ಕೊಡ್ತಾ ಇರ್ತಾನೆ. ಅವ್ನು ಮಲಗಿರಾಗ ಮಾಡ್ಕೊಳ್ಳೋಣ ಅಂದರೆ ಅಡುಗೆ ಮಾಡೋದಿರುತ್ತೆ, ಟೈಮ್ ಕರೆಕ್ಟಾಗಿ ಅದು ಮಾಡಬೇಕಲ್ವ, ಹಾಗಾಗಿ ಸರಿ ಅಂತೇಳಿ ಇವಾಗ ಸಂಜೆ ಪೂಜೆನ ಮಾಡ್ತಾಯಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೇಲಿ ಈ ಥರದ್ದೆಲ್ಲ ಇದ್ದೇ ಇರುತ್ತೆ. ಅದಕ್ಕೆಲ್ಲ ನಾನು ಜಾಸ್ತಿ ಏನು ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ಪ್ರತಿಯೊಬ್ಬರ ಮನೇಲೂ ಇದೇ ಅಲ್ವಾ, ಸೊ ನಾನು ಒಬ್ಳದೇ ಅಂತ ಅಲ್ಲ. ಈ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಮಕ್ಕಳನ್ನ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಬೇಕು ಸ್ನೇಹಿತರೆ. ಏನಾದರೂ ಏಟ್ ಮಾಡಿಕೊಂಡ್ರೆ ಸುಮ್ಮನೆ ತೊಂದರೆ ಆಗುತ್ತೆ, ಜ್ವರ ಬರೋದು, ಬೆಚ್ಚಿ ಬೀಳೋದು ಈ ಥರ ಆಗ್ತಾಯಿರುತ್ತೆ. ಸೊ ನಾನಂತೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ತೀನಿ. ಇವತ್ತು ಟೆರೆಸ್ ಮೇಲೆ ಕೂಡ ನಾನು ಕರ್ಕೊಂಡು ಹೋಗಿಲ್ಲ. ನನ್ನ ಮಗ ಆದರೂ ಆಟ ಮಾಡ್ತಿದ್ದ, ನಾನು ಬಟ್ ಕರ್ಕೊಂಡು ಹೋಗಿಲ್ಲ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇಲ್ಲೇ ಆಟ ಆಡೋಕ್ಕೆ ಬಿಟ್ಬಿಟ್ಟೆ. ಸೊ ಅವ್ರು ಆಟ ಆಡ್ಕೊಳ್ಳಿ ಅಂತೇಳಿ ನಾನು ಪೂಜೆನ ಮುಗಿಸ್ಕೊಂಡೆ ಸ್ನೇಹಿತರೆ. ಇವಾಗ 7 ಗಂಟೆ ಆಗಿತ್ತು ಟೈಮ್ ಬಂದು. ನಾನು ಅವ್ರಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಕಾಫಿ ಕುಡಿಯೋಷ್ಟರಲ್ಲಿ 7:15 7:20 ಆಗೇ ಹೋಯಿತು. ಸೊ ನೀವು ನೋಡ್ತಾ ಇರ್ಬೋದು ನನ್ನ ಮಕ್ಕಳು ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತೇಳಿ. ನಾನು ವೇಲ್ ಎತ್ಕೊಂಡು ಈ ಥರ ಗಾಡಿ ಬಿಟ್ಕೊಂಡು ಆಡ್ತಾ ಇದ್ದಾರೆ. ಇದೆಲ್ಲ ನೋಡಿದಾಗ ನನ್ನ ಚೈಲ್ಡ್ಹುಡ್ ನೆನಪಾಗುತ್ತೆ. ಸೊ ನಾವು ಚಿಕ್ಕೋರಿದ್ದಾಗ ಏನದು ಅಡಿಕೆದು ಗರಿ ಬರುತ್ತಲ್ಲ, ಅದ್ರಲ್ಲಿ ಕುತ್ಕೊಂಡು ಒಂಬಾಳೆ ಥರ ಇರುತ್ತಲ್ಲ, ಅದ್ರಲ್ಲಿ ಕುತ್ಕೊಂಡು ಹೋಗ್ತಾ ಇದ್ವಿ ಈ ಥರ, ಅದೆಲ್ಲ ನೆನಪಾಗ್ತಿತ್ತು. ಇವಾಗ ನೈಟ್ಗೆ ನಾನು ರೈಸ್ ತರಕಾರಿ ಬೇಳೆ ಸಾಂಬಾರು ಮಾಡಿದ್ದೆ ಮಧ್ಯಾಹ್ನ, ಅದೇ ಇತ್ತು. ಸೊ ಅದಕ್ಕೆ ಇಲ್ಲಿ ದೋಸೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪೆಲ್ಲನೂ ಹಾಕಿ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಉದ್ದಿನವಡೆನೂ ಕೂಡ ಇನ್ನೂ ಸ್ವಲ್ಪ ಇತ್ತು, ಸೊ ಅದನ್ನು ಕೂಡ ರೆಡಿ ಮಾಡಿದೆ. ಮಕ್ಳಿಗಿನ್ನು ಊಟ ಮಾಡಿಸಿ ಮಲಗಿಸೋದಷ್ಟೇ. ಇವತ್ತು ಸ್ವಲ್ಪ ಅವಳಿಗೆ ಓದಿಸೋದು ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟಿದೆ, ನೀವೇ ಓದಿಸಿ, ನನಗೆ ಕೆಲಸ ಇತ್ತಲ್ಲ ಅಂತೇಳಿ ಅವರೇ ಹೋಮ್ವರ್ಕೆಲ್ಲ ಮಾಡಿಸಿದ್ರು. ಯೂಶ್ವಲಿ ಅವರು ಹೋಮ್ವರ್ಕ್ ಈ ಥರದ್ದೆಲ್ಲ ಜಾಸ್ತಿ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ, ನಾನೇ ಮಾಡಿಸ್ತಿದ್ದೆ. ಇವತ್ತು ಸಿಂಪಲ್ಲಾಗೆ ಒಂದು ಪೊಯಮ್ ಹೇಳ್ಕೊಡೋದಿತ್ತು ಅಷ್ಟೇ. ಸೊ ಅದನ್ನು ಪ್ರಿಪೇರ್ ಮಾಡಿಸಿದ್ರು ಅವರೇ. ಇವತ್ತು ಹುಣ್ಣಿಮೆ ಅಲ್ವಾ, ಹಾಗಾಗಿ ಮಕ್ಕಳಿಗೆ ದೃಷ್ಟಿ ತೆಗ್ದಾಕ್ತಾಯಿದ್ದೀನಿ. ಕೆಟ್ಟ ದೃಷ್ಟಿಯಾಗಿರುತ್ತೆ, ಕಣ್ಣು ಬಿದ್ದಿರುತ್ತಲ್ಲ, ಹಾಗಾಗಿ ಆಡೋ ಮಕ್ಳ ಮೇಲೆ ನಾವೇ ಪ್ರತಿ ಸಲ ನಮ್ಮದೇ ಆಗಿರೋದ ದೃಷ್ಟಿ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಈ ಥರ ದೃಷ್ಟಿ ತೆಗೆಯೋಂಥದ್ದು. ಸೊ ನನ್ನ ಅಮ್ಮ ಅಂತೂ ಯಾವಾಗಲೂ ಫೋನ್ ಮಾಡಿದಾಗೆಲ್ಲ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಅಂತೂ ಜ್ಞಾಪನಿಸ್ತಾನೆ ಇರ್ತಾರೆ. ನನಗೂ ಮೈಂಡಲ್ಲಿರುತ್ತೆ, ಆದರೂ ನಮ್ಮಮ್ಮನೂ ಒಂದು ಸಲ ಜ್ಞಾಪನಿಸ್ತಾ ಇರ್ತಾರೆ, ಮಕ್ಳು ದೃಷ್ಟಿ ತೆಗ್ದಾಕ್ತಾ ಅಂತ ಕೇಳ್ತಾ ಇರ್ತಾರೆ. ಸೊ ನನ್ನ ಮಗ ನಾನು ಹೆಂಗೆ ಮಾಡ್ತೀನೋ ಅವನು ಅದೇ ಥರ ಮಾಡ್ತಾ ಇದ್ದಾನೆ, ನೀವು ನೋಡ್ತಾ ಇರ್ಬೋದು. ಸೊ ಮಕ್ಳು ಹಾಗೆ ಅಲ್ವಾ.
ಮಕ್ಕಳಿಗೆ ಹಲವಾರು ಥರದ ದೃಷ್ಟಿನ ತೆಗಿತಾರೆ ಮಕ್ಕಳಿಗೆ, ಕಣ್ದೃಷ್ಟಿನ. ಸೊ ಕಂಠ ತೆಗ್ದಾಕೋದು, ಅದು ಲಾಸ್ಟು ಒಂದು ವಿಡಿಯೋ ನಾನು ಮಾಡಿದ್ದೀನಿ ಯಾವ ರೀತಿ ಕಂಠ ತೆಗ್ದಾಕೋದು ಅಂತೇಳಿ. ಅದರದ್ದು ಲಿಂಕ್ ಬೇಕಾದ್ರೆ ಕೊಡ್ತೀನಿ ನೋಡಿ. ಸೊ ಹಾಗೆ ಈ ಥರ ಕಡ್ಡಿ ತೆಗ್ದಾಕೋದು, ಮತ್ತು ಅನ್ನ ಇಳಿ ತೆಗ್ದಾಕೋದು. ಮಕ್ಕಳೇನಾರು ಊಟ ಮಾಡ್ತಾಯಿಲ್ಲ ಅಂತ ಅಂದರೆ ಆ ಒಂದು 3 ತುತ್ತು ಅನ್ನ ತೆಗ್ದು ಮಕ್ಕಳಿಗೆ ದೃಷ್ಟಿ ತೆಗ್ದಾಕ್ಬೋದು. ಸೊ ಅದೆಲ್ಲ ಒಂಥರ ನಂಬಿಕೆ. ಆಗಿನ ಕಾಲದ ಸಂಪ್ರದಾಯಗಳನ್ನ ನಾವು ಪಾಲಿಸ್ಬೇಕಾಗತ್ತೆ. ಕೆಲವೊಂದು ಮಕ್ಕಳ ವಿಷಯದಲ್ಲಂತೂ ನಾನು ಎಲ್ಲನೂ ನಂಬ್ತೀನಿ, ಎಲ್ಲನೂ ಮಾಡ್ತೀನಿ. ಮಕ್ಕಳ ವಿಷಯದಲ್ಲಿ ಮಾತ್ರ ನಾನು ಯಾವುದನ್ನೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗೋದೇ ಇಲ್ಲ. ನಮ್ಮ ಅಜ್ಜಿ ಅಮ್ಮ ಏನು ಹೇಳ್ತಾರೋ ಅದನ್ನೆಲ್ಲನೂ ಮಾಡ್ತೀನಿ. ಸೊ ನನ್ನ ಮಗನಿಗೆ ತುಂಬಾ ಇಷ್ಟ ಈ ಥರದ್ದೆಲ್ಲ ದೃಷ್ಟಿ ತೆಗ್ದಾಕೋದು, ಯಾವುದೂ ಹೆದ್ರ್ಕೊಳ್ಳಲ್ಲ. ಇನ್ನೂ ನನ್ನ ಮಗಳು ತುಂಬ ಹೆದರ್ತಾಳೆ, ಅವಳು ಸ್ವಲ್ಪ ಭಯ ಪಡ್ತಾಳೆ. ಇಷ್ಟು ವರ್ಷ ಆದರೂ ಕೂಡ ಈ ಬೆಂಕಿ ಎಲ್ಲ ಕಂಡ್ರೆ ಸ್ವಲ್ಪ ಭಯ ಪಡ್ತಾಳೆ. ಸೊ ಅವಳಿಗೆ ಈಗಲೂ ಕೂಡ ನೋಡಿ ಎಲ್ಲೋ ಕೂತಿದ್ದಾಳೆ ಅಂತೇಳಿ ನಾನು ಗದ್ರಿ ಗದ್ರಿ ಮುಂದೆ ಬಾ ಅಂತ ಹೇಳಬೇಕು. ಭಯ, ಅವ್ರ ಪಪ್ಪನೂ ಬೈತಾ ಇರ್ತಾರೆ, ಧೈರ್ಯವಾಗಿರೋದನ್ನ ಕಲಿಬೇಕು ಅಂತೇಳಿ. ಸೊ ನನ್ನ ಮಗನಿಗಿರೋಷ್ಟು ಧೈರ್ಯ ನನ್ನ ಮಗಳಿಗೆ ಇಲ್ಲ, ಅವಳು ಸ್ವಲ್ಪ ಭಯ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿಯಾಗಿ ಮೊದಲು ನಾನು ಈ ಎಣ್ಣೆ ಡಬ್ಬದಿಂದ ಟಿನ್ ಥರ ಮಾಡಿಟ್ಟಿರ್ತಾರಲ್ಲ ಅದನ್ನು ಯೂಸ್ ಮಾಡ್ತಿದ್ದೆ. ಅದು ತೂತಾಗ್ಬಿಡ್ತು, ಮಳೆ ನೀರೆಲ್ಲ ಬಿದ್ದು ಬಿದ್ದು ಟೆರೆಸ್ ಮೇಲೆ ಇಟ್ಟು ಇಟ್ಟು ಹಾಳಾಯಿತು. ಹಾಗಾಗಿ ಈ ಥರದ್ದೊಂದು ಪಾತ್ರೆ ತೆಗ್ದು ಅದರೊಳಗಡೆನೆ ದೃಷ್ಟಿ ತೆಗ್ದಾಕ್ತಾ ಇದ್ದೀನಿ. ಒಳ್ಳೆಯದು, ಮಕ್ಳಿಗೆ ದೃಷ್ಟಿ ತೆಗೆಯೋದು ಒಳ್ಳೆಯದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನಾವು ಈ ರೀತಿಯಾಗಿ ಸಿಂಪಲಾಗಿತ್ತು ಡೇ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.